ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮಾದಿಗ ಸಮುದಾಯಕ್ಕೆ ಮೋಸ ಮಾಡುವ, ಅನ್ಯಾಯ ಮಾಡುವ ಅಥವಾ ಕಡೆಗಣಿಸುವ ವ್ಯಕ್ತಿಯಲ್ಲ, ಜಿಲ್ಲೆಯ ಅತ್ಯುತ್ತಮ ಶಾಸಕರು ಅಂತ ಕೆಪಿಸಿಸಿ ರಾಜ್ಯ ಸಂಚಾಲಕ ಎಸ್ಸಿ ವಿಭಾಗ ಹಿರೇಹಳ್ಳಿ ಮಲ್ಲೇಶ್ ರವರು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕೆಲವು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿರುವುದನ್ನು ನಾವುಗಳು ಗಮನಿಸಿದ್ದೇವೆ. ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿನ ಸಮುದಾಯದ ಸಹೋದರರು ಕ್ಷೇತ್ರದ ಶಾಸಕರು ಮಾದಿಗ ಸಮುದಾಯಕ್ಕೆ ಸ್ಥಳೀಯವಾಗಿ ರಾಜಕೀಯ ಪ್ರಾತಿನಿಧಿಯನ್ನ ಇಲ್ಲದಾಗಿಸುವ ಹುನ್ನಾರಕ್ಕೆ ಮುಂದಾಗಿದ್ದಾರೆ ಮತ್ತು ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶನ ಸದಸ್ಯರನ್ನ ಆಯ್ಕೆ ಮಾಡುವಲ್ಲಿ ಮಾದಿಗ ಸಮುದಾಯದವರನ್ನ ಕೈಬಿಟ್ಟಿದ್ದಾರೆ ಎಂಬ ಆರೋಪಗಳನ್ನು ಸಮುದಾಯದ ಮುಖಂಡರು ಮಾಡಿರುವುದು ಸತ್ಯಕ್ಕೆ ದೂರವಾದವು ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯವನ್ನ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಾಗಿದ್ದರೆ ಇಂತಹ ಪಂಚಾಯತಿಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನಾಗಿ ಮಾದಿಗ ಸಮುದಾಯದವರನ್ನೇ ಮಾಡಿದ್ದಾರೆ ಅಂತ ತಿಳಿಸಿದರು. ಇನ್ನು ಅವರಲ್ಲಿ ಅಷ್ಟೇ ಕೋಪ ಇರುತ್ತೆ, ಅಷ್ಟೇ ಪ್ರೀತಿ ಇರುತ್ತೆ ಅಂತ ಹೇಳಿದ್ರು. ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯರಾದ ಆರ್ ಶ್ರೀಕಾಂತ್ ಅವರು ಕೂಡ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತುಂಬಾ ಸುದೀರ್ಘವಾಗಿ ಮಾತನಾಡಿದರು. ಎಲ್ಲ ಜನಾಂಗಕ್ಕೆ ಒಂದೇ ಎಂದು ಭಾವಿಸಿದವರು ಶಾಸಕರು. ನಾಯಕನಹಟ್ಟಿ ಪಟ್ಟಣದ ಎಕೆ ಕಾಲೋನಿ ಶಾಲೆಗೆ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸ ಹೈಟೆಕ್ ಶೌಚಾಲಯ ಆಗಿದ್ದು ಟೆಂಡರ್ ಕರೆದಿದ್ದಾರೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಎಸ್ಸಿ ವಿಭಾಗದ ಅಧ್ಯಕ್ಷರು ಆರ್ ಬಸಪ್ಪ, ನೇಹ ಮಲ್ಲೇಶ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಆರ್ ಶ್ರೀಕಾಂತ್, ಎತ್ತಿನಹಟ್ಟಿ ತಿಪ್ಪೇಸ್ವಾಮಿ, ವೆಂಕಟೇಶ್, ಕೆಪಿಸಿಸಿ ರಾಜ್ಯ ಸಂಚಾಲಕ ಹಿರೇಹಳ್ಳಿ ಮಲ್ಲೇಶ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಯಾವುದೇ ಕಾರಣಕ್ಕೂ ನಮ್ಮ ಜನಾಂಗಕ್ಕೆ ಎಂದೂ ಮೋಸ ಮಾಡಿಲ್ಲ, ಮಾಡೋದೂ ಇಲ್ಲ ಅವರು. ಅವ್ರು ಏನಿದ್ರು ಸಿಟ್ಟಲ್ಲಿ ಒಂದೆರಡು ಮಾತಾಡ್ಬೋದು, ಆದರೆ ಅವರು ಸಿಟ್ಟಲ್ಲಿ ಮಾತಾಡಿದರೆ ಒಳ್ಳೆ ಹಾರ್ಟ್ಲಿ ಒಳ್ಳೆ ಇದೆ. ಇಡೀ ನಮ್ಮ ಜಿಲ್ಲೆಯಲ್ಲೇ ಅತ್ಯುನ್ನತವಾದಂಥ ವ್ಯಕ್ತಿ ನಮ್ಮ ಕ್ಷೇತ್ರದ MLAಗಳು. ಯಾವುದೇ ಥರದ ಆ ಥರ ನಡೆಯಲ್ಲ. ನಮ್ಮ ಜನಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ. ಅಕಸ್ಮಾತ್ ನಮ್ಮ ಪಕ್ಷದಲ್ಲಿ ಏನಾದರೂ ನಮ್ಮ ಪಕ್ಷದವ್ರು ಅವರು ಆಗಿದ್ದರೆ ನಮ್ಮ ಇಂಟರ್ನಲಲ್ಲಿ ಕುಂತು ಚರ್ಚೆ ಮಾಡಿ ಅದನ್ನ ಬಗೆಹರಿಸ್ಕೊಳ್ಳೋಣ. ನಾಮಿನೇಟೆಡ್ ಮಾಡಿದ್ದಾರೆ ಅಂದರೆ ನಾಮಿನೇಟೆಡ್ ಎಲ್ಲ ಜಾತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ. ಒಬ್ಬರು ಮುಸ್ಲಿಮು, ಒಬ್ಬರು ಕುರುಬರು, ಒಬ್ರು ST ಕೊಟ್ಟಿದ್ದಾರೆ. ಓಕೆ, ಒಪ್ಕೊಳ್ಳೋಣ. ಊಟ ಮಾಡಿದ್ರೆ 2000 ರೂಪಾಯಿ ತಿಂತಿಲ್ವಾ? 2000 ರೂಪಾಯಿ ಪ್ರತಿಯೊಬ್ಬರು ತಿಂತಿದ್ದಾರೆ, ಅಕ್ಕಿ ದುಡ್ಡು ತಿಂತಾರೆ, ಬಸ್ ಫ್ರೀ ಎಲ್ಲ ಪಕ್ಷದವರು ಹೋಗ್ತಿದ್ದಾರೆ. ಇದರಲ್ಲಿ ನಮ್ಮ ಜನಕ್ಕೆ ಅನ್ಯಾಯ ಆಗಿದೆ ಅಂತದ್ದು ಹೇಳುವಂಥದ್ದು ನನಗೆ ನಮ್ಮ ಇದು ಸರಿ ಅನಿಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದ್ರೆ ಮಾಡಲ್ಲ, ಮಾಡೋದು ಇವತ್ತು ಮಾಡಲ್ಲ, ಇಂದು ಮಾಡಲ್ಲ, ಮುಂದೆ ಮಾಡಲ್ಲ. ಎಕ್ಸಲೆಂಟ್ MLA ನಮ್ಮ ಕ್ಷೇತ್ರದಲ್ಲಿ. ಆಮೇಲೆ ಯಾವ ಕರಪ್ಟಿವ್ ಇಲ್ಲ. ಆಮೇಲೆ ಜನಗಳನ್ನು ಯಾರಾದರೂ ಕರ್ಕೊಂಡು ಹೋದರೆ ಅವರು ಯಾಕೆ ಇಷ್ಟು ಜನ ಕರ್ಕೊಂಬಂದಿರ ಅಂತ ಕೇಳ್ತಾರೆ. ಯಾಕಂದರೆ ಅವ್ರಿಗೇನೋ ತೊಂದರೆ ಕೊಡ್ತಾರೇನೋ, ಇವ್ರಿಗೆ ದುಡ್ಡು ಏನಾದರೂ ಇವ್ರು ಕರ್ಕೊಂಬಂದು ಅವರಿಂದ ಲಾಭ ತಗೊಳ್ಳೋದು ಏನಾದರೂ ಮಾಡ್ತಾರೆ ಅಂತಂದ ಲೀಡರ್ಗಳನ್ನು ಬೈತಾರೆ ಅವರು. ಸಾಯಂಕಾಲ ರಾತ್ರಿ ಹೊತ್ತು ಸಾಯಂಕಾಲ ಏನಾದರೂ 4-5 ಗಂಟೆಗೆ ಲೀಡರ್ಗಳು ಜನ ಕರ್ಕೊಂಡು ಹೋದ್ರೆ ಬೈದು ಕಳಿಸ್ತಾರೆ. ಭೇಟಿ ಕೊಟ್ಟು 10 ಲಕ್ಷ ರೂಪಾಯಿ ದೇವಸ್ಥಾನಕ್ಕೆ ಸಾಕಿದ್ದಾರೆ.
ಕಾಲೋನಿಗೆ ಭೇಟಿ ಕೊಟ್ಟು ದುರ್ಗಮ್ಮನ ದೇವಸ್ಥಾನಕ್ಕೆ 10
ಆಮೇಲೆ ಕುದಾಪುರಕ್ಕೆ
SC ಕಾಲೋನಿಯಲ್ಲಿ ಏನೋ ಸಮಸ್ಯೆ ಇದ್ರೆ, ಏನಾದ್ರು ಪ್ರೋಗ್ರಾಮ್ ಇದ್ರೆ ಆಹ್ವಾನ ಮಾಡಿದ್ರೆ ಬರ್ತಾರೆ, ಅವ್ರೇನು ಬರಲ್ಲ ಅಂತ ಹೇಳಲ್ಲ.
ಆಮೇಲೆ ಸರಿ, ಒಂದು ನಿಮಿಷ.
ತಡಿ ಮಲ್ಲೇಶ್. ಈಗ
ಬಸವಣ್ಣ, ಬಸವಣ್ಣ. ಅಂಬೇಡ್ಕರ್ ಭವನಕ್ಕೆ 20 ಲಕ್ಷ ಹಾಕಿದ್ದಾರೆ. ಹಿರೇಹಳ್ಳಿ ಸಮುದಾಯ ಭವನಕ್ಕೆ 20 ಲಕ್ಷ ಕೊಟ್ಟರೆ, ತಳಕು ಅಂಬೇಡ್ಕರ್ ಭವನಕ್ಕೆ SC ಕಾಲೋನಿಗೆ 20 ಲಕ್ಷ ಹಾಕಿದ್ದಾರೆ. ಆದೇಶ ಬಂದಿದೆ. ಬಿಲ್ಡಿಂಗ್ ಕೆಲಸ ಮಾಡೋಕ್ಕೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ ಎಲ್ಲ SC colony ನಮ್ಮ ಕ್ಷೇತ್ರದ.
ಸಾಹೇಬರು ಗೆದ್ದ ಮೇಲೆ ನಾಯಕನಹಟ್ಟಿ ಹೋಬಳಿ ತೊರೆಕೋಲುನಹಳ್ಳಿನಲ್ಲಿ ಸಾವಿರಾರು ಜನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ಕಾರ್ಯಕ್ರಮದ ಪ್ರಥಮವಾಗಿ SC ಕಾಲೋನಿಗೆ ಬಂದು ಸುಮಾರು 20 ಜನ ಮಹಿಳೆಯರಿಗೆ ಲಿಡ್ಕರ್ನಿಂದ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಿದರು. ಪ್ರಪ್ರಥಮವಾಗಿ SC ಕಾಲೋನಿಗೆ ಬಂದು ಇಡೀ ದಿನ ಇದ್ದು 20 ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡಿ, 30 ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡಿ, ಅಲ್ಲಿಂದ ಊಟ ಮಾಡ್ಕೊಂಡು ರೇಖಲ್ಗೆರೆ ಫೀಡರ್ ಚಾನಲ್ಲು ಹಿರೇಮಲ್ಲಹಳ್ಳಿಗೆ ಹೋಗಿ ಆ ಒಂದು ಕೆಲಸವನ್ನು ನೋಡಿ, ಅಲ್ಲಿಂದ ಇವತ್ತು ಆ ಫೀಡರ್ ಚಾನಲ್ಲು ನೀಟಾಗಿರೋದ್ರಿಂದ ಈಗ ಸತತವಾಗಿ 1.5 ವರ್ಷದಿಂದ ಯಾವುದೇ ಕೆರೆಗಳು ಬತ್ತಿಲ್ಲ. ಈಗಲೂ ಗುಂತಕೋಲಂನಹಳ್ಳಿ ಕೆರೆ ತುಂಬಿದೆ, ರೇಗಲ್ಗೆರೆ ಕೆರೆ ತುಂಬಿದೆ, ನೆಕ್ಸ್ಟ್ ಈಗ ರಾಮಸಾಗರದ ಕೆರೆಗೆ ನೀರು ಹೋಗ್ತಾ ಐತೆ. ಅಂಥ ಕಾರ್ಯಗಳನ್ನು ಮಾಡಿದರು. ತೊರೆಕೋಲಂನಹಳ್ಳಿಗೆ ಬಂದು ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಬಂದು ಕಾಲೋನಿ ಎಲ್ಲ ಸುತ್ತಾಡಿ ಎಲ್ಲ ಹೆಣ್ಮಕ್ಳಿಗೆ ಹೇಳಿದರೆ, ಕೊಟ್ಟಿರೋ ಹೊಲಿಗೆ ಅಂತ ಉಪಯೋಗ ಮಾಡ್ಕೊಳ್ರಿ, ಮಾರಬೇಡ್ರಿ, ಇದು ನಿಮ್ಮ ಜೀವನಕ್ಕೆ ಆಧಾರ ಆಗುತ್ತೆ ಅಂತ ನಮ್ಮ ಮಾತು ಹೇಳಿದ್ದಾರೆ. ಕಾಲೋನಿಗೆ ಬಂದಿದ್ದಾರೆ, ಅದು ನಾವೇ ಸಾಕ್ಷಿ. ಅಲ್ಲಿ ನಾವು ಪಾರ್ಟಿಯವರಂತೂ ನಮಗಂತೂ ಅದು ಗೊತ್ತಿಲ್ಲ, ಯಾಕಂದ್ರೆ ಪಾರ್ಟಿನಲ್ಲಿ ಈಗ 10, 15, 20 ವರ್ಷದಿಂದ ದುಡ್ಕೊಂಬಂದ್ರೆ ಬರೋಂಥ ವ್ಯಕ್ತಿಗಳು ಅದರಲ್ಲಿ ಕಾಣ್ತಾ ಇಲ್ಲ. ಬಹುಶಃ ಸಂಘಟನೆ ಇರ್ಬೋದು, ಸಂಘಟನೆಗಳು ನೂರಾರು ಇದಾವೆ. ಆ ಸಂಘಟನೆಗಳು ಒಂದಕ್ಕೆ ಲೇವಲ್ ಆಗಿರ್ತಾರೋ, ನೂರಾರು ಸಂಘಟನೆಗಳು ಕಟ್ಕೊಂಡಿರ್ತಾರೋ, ಆದರೂ ಸಂಘಟನೆ ಇರಲಿ, ನಮ್ಮ ಪಕ್ಷದವರು ಕೆಲವರು ಇದ್ರೂ ಇರ್ಲಿ ಚಿಂತಿಲ್ಲ. ಆದರೆ ಯೋಚನೆ ಮಾಡಬೇಕು, ಗೋಪಾಲಕೃಷ್ಣ ಅವರು ಜಾತಿ ಭೇದ ಮಾಡೋಂಥ ವ್ಯಕ್ತಿಗಳ ಮಾದಿಗ ಸಮುದಾಯದವ್ರಿಗೆ ಎಂದು. ಈಗ ಉದಾಹರಣೆಗೆ ಹಾನಗಲ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಬಂತು. ಈ ಹಿಂದೆ ಹಾನಗಲ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಬಂದಾಗ ಮುಂಡ್ರಿಗಿ ನಾಗರಾಜಪ್ಪ ಅವರಿಗೆ ಮಾದಿಗರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು. ಮುಂಡ್ರಿಗಿ ನಾಗರಾಜಪ್ಪರು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದಲ್ಲೇ ಗೆದ್ರು. ಯಾಕೆ ಅಲ್ಲಿ ಮಾದಿಗರಿಗೆ ಕೊಡಲಿಲ್ಲ? ಬೋವಿ ಒಡ್ರಿಗೆಲ್ಲ ಕೊಡ್ಬೋದಾಗಿತ್ತಲ್ಲ. ಆ ರೀತಿ ಇಲ್ಲ. ಸಾಮಾಜಿಕ ನ್ಯಾಯವನ್ನ ಚಾಚು ತಪ್ಪದೆ ನಡ್ಸ್ಕೊಂಡು ಹೋಗಿರೋಂಥವ್ರು, ಮೈಗೂಡಿಸ್ಕೊಂಡಿರೋಂಥವ್ರು ಅವ್ರ ಕುಟುಂಬದವರೇ. ಬಂದಾಗ 101 ಜಾತಿ ಎಸ್ಸಿಗಳಿದ್ದಾರೆ. 101 ಜಾತಿ ಎಸ್ಸಿಗಳಲ್ಲಿ
ಜನರಲ್ ಸೀಟ್.
101 ಜಾತಿಗಳಲ್ಲಿನೂ ಯಾವ ಜಾತಿಯವರು ಪ್ರಬಲರಿದ್ದಾರೆ, ಯಾವ ಜಾತಿಯವರು ಬಹಳ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದದಾರೆ ಅನ್ನಂಥದ್ದನ್ನು ಪರಿಗಣಿಸಿ ಮಾದಿಗ ಜನಾಂಗದವರಿಗೆ ಜಿಲ್ಲಾ ಪಂಚಾಯತಿ ಟಿಕೆಟನ್ನು ಕೊಟ್ಟಿದ್ರು ಆಗಿನ ಕಾಲದಲ್ಲಿ.
ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯಲ್ಲಿ ನಾಮನಿರ್ದೇಶನ ಸದಸ್ಯರನ್ನ ಆಯ್ಕೆ ಮಾಡಿದಂಥ NY Gopalakrishna ಅವರು ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಯಾಕೆಂದರೆ ಒಂದು ST, ಒಂದು ಕುರುಬ, ಒಬ್ಬರು ಒಂದು ಮುಸ್ಲಿಮ್ಸು. ಯಾಕೆಂದರೆ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇರೋದ್ರಿಂದ, ಮಾದಿಗರು ಇರೋದ್ರಿಂದ ಪಟ್ಟಣ ಪಂಚಾಯತಿಗೆ ಒಳ್ಳೆ ಕೆಲಸ ಕಾರ್ಯಗಳು ಟೌನಲ್ಲಿ ಮಾದಿಗ ಸಮುದಾಯಕ್ಕೆ ನಡೀತವೆ ಅಂತ ಹೇಳ್ಬಿಟ್ಟು ಅವರು ಅಂದ್ಕೊಂಡು ಬೇರೆ ಜನಾಂಗ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಹಿಂದೆ ಹೊಸದಾಗಿ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ಆದಾಗ ಅದೇ ಗೋಪಾಲಕೃಷ್ಣ ಸಾಹೇಬರು SCಗೆ ಆಶ್ರಯ ಕಮಿಟಿ ಮೆಂಬರನ್ನು ಕೊಟ್ಟಿದ್ದರು. ಮತ್ತು ಅದೇ 8ನೇ ವಾರ್ಡಲ್ಲಿ ನಾನು ನಮ್ಮ ಮನೆಯವ್ರು ಗೆದ್ದಿರ್ತಕ್ಕಂಥ ಅದೇ 8ನೇ ವಾರ್ಡಿಗೆ ಉಪಾಧ್ಯಕ್ಷರನ್ನು ಅವರು ಕೊಟ್ಟಿದ್ದರು ಪಾಪ. ಹಾಗಾಗಿ ಮಾದಿಗ ಸಮುದಾಯಕ್ಕೆ ಎಲ್ಲೂ ಸಹ ಅವರು ಯಾವುದೇ ಥರದ ಅನ್ಯಾಯ ಮಾಡೋದೂ ಇಲ್ಲ, ಅವರು ಯಾವುದೇ ಥರ ಒಂದು ಕೆಟ್ಟ ದೃಷ್ಟಿಯಿಂದ ನೋಡೋದೂ ಇಲ್ಲ. ಯಾಕಂದರೆ ಅವ್ರಿಗೆ ಎಲ್ಲ ಜನಾಂಗನೂ ಒಂದೇ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಭಾವಿಸ್ತಾರೆ. ಮತ್ತು ನಮ್ಮ ಏಕೆ ಕಾಲೋನಿ ಶಾಲೆ ವಿಚಾರವಾಗಿ ಬಂದರೆ, ಏಕೆ ಕಾಲೋನಿ ಶಾಲೆಗೆ ಸ್ಕೂಲ್ ಬಿಲ್ಡಿಂಗ್ಗೆ ಪ್ರಪೋಸಲ್ ಕಳಿಸಿದ್ದಾರೆ, ಅದಿನ್ನೂ ಬಂದಿಲ್ಲ. ಅದು ಬರೋದಕ್ಕಿಂತ ಮುಂಚೆನೂ ಶೌಚಾಲಯವನ್ನು ಕೊಟ್ಟಿದ್ದಾರೆ. 5 ಲಕ್ಷ ರೂಪಾಯಿ ಶೌಚಾಲಯ ಕೊಟ್ಟಿದ್ದಾರೆ ಏಕೆ ಕಾಲೋನಿ ಸ್ಕೂಲಿಗೆ. ಅವರು ಶೌಚಾಲಯ ಕೊಟ್ಟರೆ ಅದು ಮಾದಿಗರಂತ ಕೊಟ್ಟರು ಅಥವಾ ಯಾರಂತ ಕೊಟ್ಟರು? ಹಾಗಾಗಿ 5 ಲಕ್ಷ ರೂಪಾಯಿ ಶೌಚಾಲಯನೂ ಆಗಿದೆ. ಇಲ್ಲಿ ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗೂ ಶೌಚಾಲಯಗಳನ್ನು ಕೊಟ್ಟಿದ್ದಾರೆ. ಅವು ಟೆಂಡರ್ಗಳಾಗಿದ್ದಾವೆ, ಅವನ್ನು ಮಾಡ್ತಾರೆ. ಮತ್ತು ನಮ್ಮ ನಾಯಕನಹಟ್ಟಿಯಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳಿರೋವನ್ನ ನಾವೆಲ್ಲ ಮಾತಾಡಿ ಸಾಹೇಬ್ರಿಗೂ ಹೇಳಿದ್ವಿ. ನಾನು ಒಂದೊಂದೇ ಆಗಿ ಮಾಡ್ತೀನಿ ತಮ್ಮ ಅಂತೇಳಿ ನಮಗೂ ಭರವಸೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಆಶ್ರಯ ಕಮಿಟಿ ಇದೆ ಮತ್ತು ಆಸ್ಪತ್ರೆ ಕಮಿಟಿ ಇದೆ, ಅದರಲ್ಲಿ ಅವಕಾಶ ಮಾಡಿಕೊಡ್ತೀನಿ. ಈಗ ನೀವು ಅಧ್ಯಕ್ಷರಿದ್ದೀರಿ, ಎಲ್ಲರಿಗೂ ಸಮಾಧಾನ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ಥರ ಸಾಹೇಬರು ಮಾಡಿದ್ದಾರೆ. ಇದರಲ್ಲಿ ಏನು ತಪ್ಪಿಲ್ಲ. ದಯವಿಟ್ಟು ಮಾದಿಗ ಸಮುದಾಯದ ನನ್ನ ಆತ್ಮೀಯ ಬಂಧುಗಳು ಇದನ್ನು ಇದು ಮಾಡ್ಕೋಬೇಕಂತೇಳಿ ಹೇಳ್ತೀನಿ.
ಪಟ್ಟಣ ಪಂಚಾಯತಿಯ 1 ವಾರ್ಡಿನ ಸದಸ್ಯರು. ನಿನ್ನೆ ಪತ್ರಿಕೆ ವಿಚಾರವಾಗಿ ನಾನು ಬಂದಾಗ ಮಾತಾಡೋದಿಷ್ಟೇ. ಯಾವುದೇ ಒಂದು ಸರ್ಕಾರದ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ಆ ಕ್ಷೇತ್ರದ MLA ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ NY Gopalakrishna ಸಾಹೇಬ್ರವರು ಉತ್ತಮ ರೀತಿಯಲ್ಲೇ ಡಿಸಿಷನ್ ತೊಗೊಂಡಿದ್ದಾರೆ. ಅದೇ ನಮ್ಮ ಕಾಂತರಾಜು ಮತ್ತು ನಮ್ಮ ಮಲ್ಲಿಕಾರ್ಜುನರು ಮತ್ತು ನಮ್ಮ ಬಸವರಾಜ ಅವರು ಹೇಳಿದ ಪ್ರಕಾರ ಏನು ಈ ಒಂದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥ ಅಧ್ಯಕ್ಷ ಸ್ಥಾನ ಮಹಿಳೆ ಪರಿಶಿಷ್ಟ ಜಾತಿ ಇರ್ತಕ್ಕಂಥವ್ರು ಏನಿದ್ದರು ಅವರು ಆಗಿರಲಿಂದ ಮುಂದಿನ ಎಲ್ಲ ಜಾತಿ ಜನಾಂಗಕ್ಕೆ ಒಂದು ಅಧಿಕಾರವನ್ನು ಹಂಚಿಕೆ ಮಾಡೋದ್ರಲ್ಲಿ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಒಂದು ಆ ವಿಚಾರವಾಗಿ ಮತ್ತೆ ಮಾದಿಗರ ವಿಚಾರವಾಗಿ ಬಂದಾಗ ನಾನು ಮಾತಾಡೋದಿಷ್ಟೇ, ಸಂಪೂರ್ಣವಾಗಿ ನಾನು ಅವ್ರ ಜೊತೆ ಈ ಎಲೆಕ್ಷನ್ ನಾವೇನು ಬಸವರಾಜ ಅವರು ಇದ್ರು ಅವ್ರ ಜೊತೆಗೆಲ್ಲ ನಾವು ಅವರು ಒಡನಾಡಿಯಾಗಿ ನಾವು ಅವ್ರ ಜೊತೆಗೆ ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಮತದಾನವನ್ನು ಕೇಳೋ ಟೈಮಲ್ಲಿ ನಾವು ಹೋದಾಗ ಬಂದಾಗ ಅವ್ರು ಯಾವುದೇ ಕಾರಣಕ್ಕೂ ಮಾದಿಗರು ನಾಯಕರು ಲಿಂಗಾಯತರು ಅಂತ ಭೇದ ಮಾಡಿಲ್ಲ.
ನಾನು ಅವ್ರ ಹತ್ರ ಹತ್ರವಾಗಿಯೂ ಇದ್ದೀನಿ. ಮತ್ತು ಎಲ್ಲ ಎಲೆಕ್ಷನ್, ಪ್ರತಿ ಸರಿ ಎಲೆಕ್ಷನ್ ನಿಂತ್ಕೊಂಡ್ರು ಎನ್ ವೈ ಸಾಹೇಬ್ ಗೋಪಾಲ್ ಜೊತೆಗೇನೆ ಕ್ಯಾನ್ವಸ್ಗೆ ಹೋಗಿದ್ದೀನಿ. ಆದರೆ ಯಾವುದೇ ಒಂದು ವಿಚಾರ ಬಂದ್ರು ಆಯ್ತು ನಡ್ರಪ್ಪ ಅಂತ ಹೇಳ್ತಿದ್ರು ವಿನ ಅಲ್ಲಿಗೆ ಯಾಕೆ ಹೋಗ್ತೀರಿ ಬಿಡ್ರಿ ಅಂತ ಯಾವತ್ತೂ ಅಂದಿಲ್ಲ. ಆದರೆ ನಮ್ಮ ಕೊಟ್ಟಿರ್ತಕ್ಕಂಥ ಸ್ನೇಹಿತರು ಅವರು ನಮ್ಮ ಕಾಂಗ್ರೆಸ್ನವರೇನೆ, ಅವರೇನು ಸಂಘಟನೆಗೂ ಇದ್ದಾರೆ ಮತ್ತು ಪಕ್ಷದಾಗೂ ಇದ್ದಾರೆ, ಅವರೇನು ಬೇರೆ ಯಾವುದಕ್ಕೂ ಇಲ್ಲೇನಿಲ್ಲ. ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಖಂಡನೀಯ ಅಂತ ನಾನು ಅನ್ನಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತಿನ ದಿವಸ ನನ್ನ ವಾರ್ಡಲ್ಲಿ ಬಂದಾಗ ಏನಾಗುತ್ತೆ ಅಂತಂದರೆ, ಕನಿಷ್ಠ ಅಂತಂದ್ರೆ ನಮ್ಮ ಮೊನ್ನೆ SCP ಮತ್ತು ಯೋಜನೆಯಡಿಯಲ್ಲಿ 20 ಲಕ್ಷ ರೂಪಾಯಿಯನ್ನು ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ನಮ್ಮ ಕಾಲೋನಿಗೆ. ಅಂದರೆ ನಾವು ಏನು CC ರಸ್ತೆ ಬಗ್ಗೆ ಆ ಒಂದು ಉದ್ದೇಶಕ್ಕೆ 20 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ. ಅದೇ ಶಾಲೆಯಲ್ಲಿ ಬಂದಾಗ ಏನಾಗುತ್ತೆ, ಈ 5,20,000 ರೂಪಾಯಿಯನ್ನು ಏನು ಹೈಟೆಕ್ ಶೌಚಾಲಯಕ್ಕೆ ಅಮೌಂಟನ್ನು ಹಾಕಿದ್ದಾರೆ. ಅದು ಕಾಂತರಾಜ್ ಹೇಳಿದ ಪ್ರಕಾರ ಟೆಂಡರ್ ಆಗಿದೆ, ಇನ್ನೇನು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅವೆರಡನ್ನು. ಇಲ್ಲಿವರೆಗಾಯಿತು ಅಲ್ಲಿ ಮಾದಿಗರಿಗೆ ಗೌರವ ಇಲ್ಲ ಅಂತ ಹೇಳಂಗಿಲ್ಲ, ಸಂಪೂರ್ಣವಾಗಿರ್ತಕ್ಕಂಥ ಗೌರವವನ್ನು ಅಷ್ಟೇ ರೀತಿಯಾಗಿ ಕೊಡ್ತಾರೆ. ಅದೇ ರೀತಿಯಾಗಿ ಹತ್ರಕ್ಕೂ ಕರೀತಾರೆ, ಬೈತಾರೆ, ಹತ್ರಕ್ಕೂ ಕರೀತಾರೆ. ಅದು ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಒಂದು ತಂದೆ ತಾಯಿಗಳು ಯಾವ ರೀತಿ ಇದ್ದಾರೋ ಅದೇ ರೀತಿಯಾಗಿ ನಮ್ಮ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಸಮೇತ ನಮಗೆ ತಂದೆ ಮತ್ತು ತಾಯಿಗಳ ಸಂಬಂಧದಲ್ಲಿ ಅವರು ಕೆಲಸ ನಿರ್ವಹಿಸ್ಕೊಂಡು ಹೋಗ್ತಿದ್ದಾರೆ. ಇದು ಅನ್ಯತೆ ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯದವರು, ಮಾದಿಗ ಸಮುದಾಯದವರು ಇನ್ನೊಬ್ಬರ ಮೇಲೆ ಅಪವಾದನ ಮಾಡಬಾರ್ದು ಅಂತ ಹೇಳ್ತಾ ನಾನು ಈ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ.
ಅದು ಮಾದಿಗ ಜನಾಂಗಕ್ಕೆ ಅನ್ಯಾಯ ಮಾಡ್ತಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ಬಂದು ಎಲ್ಲ ಹಟ್ಟಿಗಳಿಗೆ ತಿರುಗಿ ನಮ್ಮ ಹತ್ರ ಓಟ್ ಹಾಕ್ಸಿ ಹೇಳ್ತಿದ್ದಾರೆ. ಕೆಲಸ ಕಾರ್ಯಗಳು ಮತ್ತು ಗೆದ್ದಾದ ಮೇಲೆ ಯಾವುದೇ ಹುದ್ದೆಯನ್ನು ನೀಡಿಲ್ಲ ಅಂತ ನಮ್ಮ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಆ ರೀತಿ ಆಗಿಲ್ಲ. ಏಕೆಂದರೆ ಒಬ್ಬ ಪಟ್ಟಣ ಪಂಚಾಯತ್ ಒಬ್ಬ ಬಡ ಮಹಿಳೆಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಅದು ರಿಸರ್ವೇಷನ್ ಬಂತು ಮಾಡಿ.
ವಯಸ್ ಒಪ್ಕೊಂತೀರಿ ರಿಸರ್ವೇಷನ್ನೇ, ಆದರೆ ಇನ್ನೂ 2-3 ಜನ ಕೌನ್ಸಿಲ್ ಇದ್ರು ಮಾಡ್ಬೋದಾಯ್ತಲ್ಲ, ಹಳ್ಳಿಯರು ಅವ್ರನ್ನೂ ಮಾಡ್ಬೋದಾಯ್ತಲ್ಲ.
ಅವ್ರು ಜನರಲ್ ಸೀಟ್ ಬಂದಾಗ ಮಾದಿಗರಿಗೆ ಮಾಡಿದರೆ ಅದನ್ನು ಅವರು.
ರಾಜ್ಯ ಸಂಚಾಲಕರು ಟಿ ಮಲ್ಲೇಶಪ್ಪ ಹಾಗೂ SC ವಿಭಾಗ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿಗಳು. ಈ ಪ್ರೆಸ್ ಮೀಟ್ ಕರೆದ ಉದ್ದೇಶ ಏನಂದರೆ, ನಿನ್ನೆ ತಾನೇ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ಇರ್ತಕ್ಕಂಥ ಕೆಲವರು ನಮ್ಮ ಜನಾಂಗದ ಕೆಲವು ವ್ಯಕ್ತಿಗಳು ನಮ್ಮ ಜನಾಂಗಕ್ಕೆ ಏನೂ ಮಾಡಿಲ್ಲ ಅನ್ನೋದು ಒಂದು ಪ್ರೆಸ್ ನೋಟ್ ಮಾಡಿದರು. ನಮ್ಮ ಜನಾಂಗಕ್ಕೆ NY Gopalakrishna ಸಾಹೇಬರು ಮೋಸ ಮಾಡಿದರು, ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಬಂದು ಕೆಲಸ ಮಾಡ್ತಾರೆ, ಬೇರೆ ಟೈಮಲ್ಲಿ ಬಂದು ಮಾಡಲ್ಲ ಅಂತ ಹೇಳ್ತಿದ್ರು. ದಯಮಾಡಿ ನಮ್ಮವರು ಅರ್ಥ ಮಾಡ್ಕೋಬೇಕು. 3 ಜನ ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯೊಳಗಡೆ ಬರ್ತಕ್ಕಂಥ ಕೌನ್ಸಿಲರ್ ಇದ್ದಾರೆ. ಅದರಲ್ಲಿ ನಾಯಕನಹಟ್ಟಿ ಟೌನ್ಗೆ ಅಧ್ಯಕ್ಷರ ಹುದ್ದೆಯನ್ನು ಕೊಡಿಸಿದ್ದಾರೆ ನಮ್ಮ MLA ಸಾಹೇಬರು ಗೋಪಾಲಕೃಷ್ಣ ಸಾಹೇಬರು.
ಯಾಕಂದರೆ ಮಾದಿಗ ಜನಾಂಗ ಜಾಸ್ತಿ ಇರೋದ್ರಿಂದ ಮಾದಿಗರಿಗೆ ಕೊಡಿಸಿದ್ದಾರೆ. ಇನ್ನು 3 ಜನ ಹಳ್ಳಿಗಿದ್ದಾರೆ, ಇನ್ನೂ ಇಬ್ಬರು ಅವ್ರಿಗೆ ಕೊಡಿಸ್ಬೋದಾಗಿತ್ತು. ಆದರೆ ಜನಸಂಖ್ಯೆ ಪಟ್ಟಣದಲ್ಲಿ ಜಾಸ್ತಿ ಇರೋದ್ರಿಂದ ಯಾವುದೇ ಬ್ಯಾಡ್ ಇದು ಬರಬಾರ್ದಂತ ಕೊಡಿಸಿದ್ದಾರೆ. ಅಧ್ಯಕ್ಷರ ಹುದ್ದೆಯನ್ನು ಕೊಡಿಸಿ ಅಧಿಕಾರ ನಡೆಸ್ತಿದ್ದಾರೆ. ಅಧ್ಯಕ್ಷರ ಹುದ್ದೆ ಅತ್ಯುನ್ನತವಾದ ಹುದ್ದೆ. ಇಡೀ ಪಟ್ಟಣ ಪಂಚಾಯತಿ ಕೆಳಗಡೆ ಬರತಕ್ಕಂಥ ಎಲ್ಲ ಕೌನ್ಸಿಲರ್ ಸಹ ಅದರ ಅಡಿಯಲ್ಲಿ ಬರ್ತಾರೆ, ನಾಮಿನೇಟೆಡ್ ಆಗಲಿ ಯಾವುದೇ ಆಗಲಿ. ಮತ್ತು ಅವರಿಗೆ ಮಾದಿಗರಿಗೆ ಏನು ಮಾಡಿಲ್ಲ ಅಂದರೆ ಮತ್ತೆ ತಿಮ್ಮಪ್ಪಳ್ಳಿ ಪಂಚಾಯತಿ ಶೈಲಜಾ ಮಂಜಣ್ಣ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿಲ್ವಾ? ನೇಲುಗುಂಟೆ ಉಪಾಧ್ಯಕ್ಷರನ್ನ ಮಾದಿಗರ ಉಪಾಧ್ಯಕ್ಷರು ಮಾಡಿಲ್ವಾ? ಹಿರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಮಾದಿಗರು ಕೊಟ್ಟು ಮಾಡಿಸಿಲ್ವಾ? ಗೌಡಗೆರೆ ಪಂಚಾಯತಿ ಉಪಾಧ್ಯಕ್ಷರನ್ನ 2 ಸಾರಿ ಮಾದಿಗರು ಮಾಡಿಲ್ವಾ? ನೆಲಗತ್ತಟ್ಟಿ ಪಂಚಾಯತಿ ಹಿಂದಿನ ಸಾರಿ 2 ಬಾರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಮಾದಿಗರಿಗೆ ಕೊಡಿಸಿದ್ದಾರೆ ಕಾಂಗ್ರೆಸ್ ಪಾರ್ಟಿ. ಅದೇ ರೀತಿಯಲ್ಲಿ ನಮ್ಮ ಮೊನ್ನೆ ಪಟ್ಟಣ ಪಂಚಾಯತಿಯಲ್ಲಿ ಎಲೆಕ್ಷನ್ ನಡೆದ ಸಂದರ್ಭದಲ್ಲಿ ಜನರಲ್ ಬಂದಿತ್ತು, ಆದರೆ ಟಿಕೆಟನ್ನು ಮಾದಿಗರಿಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿತ್ತು. ಕೊಟ್ಟ ಮೇಲೆ ನೀವು ಗೆಲ್ಸ್ಕೋಬೋದಾಯ್ತಲ್ವ? ನಾನೇ ಉಸ್ತುವಾರಿ ಇದ್ದೆ ಅಲ್ಲಿ 8 ದಿನ ನಾನೇ ಇದ್ದೆ ಕಾಲೋನಿಯಲ್ಲಿ, 8 ದಿನ ಕೆಲಸ ಮಾಡಿದ್ದೀನಿ. ಆದರೆ ನೀವು ಗೆಲ್ಸ್ಕೋಬೋದಾಗಿತ್ತು. ನೀವು NY Gopalakrishna ಮಾದರಟ್ಟಿಗೆ ಬರಲ್ಲ, ಏನು ಬರಲ್ಲ ಅಂತಂದರೆ ಏನರ್ಥ? ಶಾಲೆಗೆ ನಾಯಕನಹಟ್ಟಿ ಶಾಲೆಯಲ್ಲಿ ಅಟ್ಟಿಯಲ್ಲಿರ್ತಕ್ಕಂಥ ಶಾಲೆಗೆ 15 ಲಕ್ಷ ಸರ್ಕಾರಕ್ಕೆ ಲೆಟರ್ ಬರೆದ್ರೆ ಮಂಜೂರು ಮಾಡೋಕ್ಕೆ ಸರ್ಕಾರದಿಂದ ಬರ್ತದೆ. ಬಂದ ತಕ್ಷಣವೇ ನಿಮ್ಮ ಕಾಲೋನಿಗೆ ಫಸ್ಟ್ ಬಂದು ಉದ್ಘಾಟನೆ ಮಾಡ್ತಾರೆ ಹೊಸ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಅದು ತಕ್ಷಣ ಜೊತೆಗೆ ನಾಯಕನಹಟ್ಟಿ ಹೋಬಳಿಯ 6 ಕೆರೆಗಳಿಗೆ ನೀರನ್ನು ಬಿಡ್ತಕ್ಕಂಥ ಕೆಲಸ ಬಿಡಿಸ್ಲಿಕ್ಕೆ ಜಣಿಗೆ ಹಳ್ಳದಿಂದ ನೀರು ಬಿಡಿಸ್ತಾ ಇದ್ದಾರೆ. ಅದೆಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಜನಾಂಗಕ್ಕೆ ಯಾವುದೇ ಥರದ ಗದ್ದಲ ಗಲಾಟೆ, ಕೇಸು, ಯಾವುದೇ ಥರದ ತೊಂದರೆ ಕೊಡ್ತಕ್ಕಂಥ ನಮ್ಮ MLA ಆ ಥರ ಕೆಲಸ ಮಾಡೋದೇ ಇಲ್ಲ, ಮಾಡಿಯೂ ಇಲ್ಲ. ಏನಾದರೂ ಸಣ್ಣ ಪುಟ್ಟವು ಸರ್ಕಾರದಿಂದ ಬಂದಂಥ ಸಂದರ್ಭದಲ್ಲಿ ವೇರಿಯೇಷನ್ ಆಗಿರ್ಬೋದು, ಆದರೆ ಯಾವುದೇ ಥರದ ಇದು ದೊಡ್ಡ ಪ್ರಮಾಣದಲ್ಲಿ ಹಂಗಾಗಿದೆ ಹಿಂಗಾಗಿದೆ ಅಂತ ಏನೂ ಇಲ್ಲ. ಜೊತೆಯಲ್ಲಿ ನಮ್ಮ ಸರ್ಕಾರದಲ್ಲಿ ಈಗ 5 ಗ್ಯಾರಂಟಿ ಯೋಜನೆ.
ಆರ್ ಬಸಪ್ಪ ಅಂತೇಳಿ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ತಳಕು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ವಿಭಾಗ. ನಿನ್ನೆ ನಮ್ಮ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಕೆಲವು ನಮ್ಮ ಮಾದಿಗ ಜನಾಂಗದ ಮುಖಂಡರು ಈ ಕ್ಷೇತ್ರದ ಶಾಸಕರ ಬಗ್ಗೆ ಮಾದಿಗ ಜಾತಿಯನ್ನು ನಿರ್ಲಕ್ಷಿಸಿದ್ದಾರೆ ಅಂತ ಒಂದು ಮಾತನ್ನು ಪತ್ರಿಕೆ ಮುಖಾಂತರ ಹೇಳಿದ್ದಾರೆ. ಅವರ ವಿಚಾರದಲ್ಲಿ ಹೇಳೋಂಥದ್ದಾದರೆ 25-30 ವರ್ಷದಿಂದ ನಾವು ಸಹ NY Gopalakrishna ಸಾಹೇಬರ ಒಡನಾಡಿಯಾಗಿದ್ದೀವಿ. ಅವರ ಜೊತೆ ಅವರ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಿದ್ದೀವಿ. ಯಾವತ್ತೂ ಜಾತೀಯತೆ, ಗ್ರಾಮಗಳಲ್ಲಿ ಕೋಮು ಗಲಭೆ, ಒಂದು ಜಾತಿಯನ್ನು, ಕೆಳಜಾತಿಯನ್ನು ದೌರ್ಜನ್ಯಕ್ಕೆ ಒಳಪಡಿಸೋಂಥ ವಿಚಾರನ ಅವರು ಜೀವನದಲ್ಲೂ ಅವರು ಆ ಥರದ ಕೆಲಸ ಮಾಡಲ್ಲ. ಕಾರಣ, ಅವರು ಮೂಲತಃ ಶಿಕ್ಷಕರ ಕುಟುಂಬದವರು, ಅವರ ಅಣ್ಣನವರು ನಿವೃತ್ತ ನ್ಯಾಯಮೂರ್ತಿಗಳು. ಅವರಲ್ಲಿ ಸಾಮಾಜಿಕ ಕಳಕಳಿ, ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಕೆಲಸ ಸುಮಾರು ಹಿಂದಿನಿಂದಲೂ ಮಾಡ್ಕೊಂಡ್ಬಂದಿದ್ದಾರೆ ಅಂತ ಗೊತ್ತು. ನಾವು 30 ವರ್ಷ ಅವರ ಒಡನಾಡಿಯಾಗಿದ್ದೀವಿ. ಅವರು ಯಾವತ್ತೂ ಸಹ ಸಾಮಾಜಿಕ ಚಿಂತನೆಗಳನ್ನು, ಸಾಮಾಜಿಕ ಚಳುವಳಿಗಳ ಬಗ್ಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾವುದೇ ಜಾತಿಯನ್ನು ನಿರ್ಲಕ್ಷಿಸಿಲ್ಲ. ಯಾಕೆಂದರೆ ಅವರು ಇಡೀ ನಮ್ಮ ಕ್ಷೇತ್ರ ವ್ಯಾಪ್ತಿನಲ್ಲಿ ಅಧಿಕಾರ ವಹಿಸ್ಕೊಂಡ್ರು ಅಂದರೆ ಯಾವ ಹಳ್ಳಿಗಳಲ್ಲೂ ಸಹ ದಲಿತರ ಮೇಲೆ ದೌರ್ಜನ್ಯ ಆಗಲ್ಲ. ಯಾವ ಹಳ್ಳಿಗಳಲ್ಲೂ ಸಹ ಗಲಾಟೆ ಮಾಡ್ಕೊಂಡು ಹೋದರೆ ನಿಮ್ಮ ನಿಮ್ಮ ಊರುಗಳಲ್ಲಿ ಬೆಂಕಿ ಕೆಣ್ಣ ಕೆಲಸ ಮಾಡಬೇಡ್ರಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಕೂತ್ಕೊಂಡು ಹಿರಿಯರು ಕಿರಿಯರು ಸೇರ್ಕೊಂಡು ನಿಮ್ಮ ನಿಮ್ಮ ಗ್ರಾಮಗಳನ್ನು ನೀವೇ ಸರಿ ಮಾಡ್ಕೊಳ್ರಿ. ನಿಮ್ಮ ಊರುಗಳು ಚೆನ್ನಾಗಿರ್ಬೇಕು, ನಿಮ್ಮ ಹಳ್ಳಿಗಳು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು. ಯಾಕಂದರೆ ಈ ಕ್ಷೇತ್ರದ ಶಾಸಕರಾಗಿ ನಾವು ಎಲ್ಲ ಜಾತಿ ಜನಾಂಗಕ್ಕೂ ಶಾಸಕರಾಗಿದ್ದೀವಿ. ಯಾವ ಪಕ್ಷಪಾತಿ ಇಲ್ಲ, ಯಾವ ಜಾತಿ ಭೇದದ ಒಂದು ವಿಚಾರನೂ ನಮ್ಮ ಮೈಯಲ್ಲಿ ಇಲ್ಲ, ನಮ್ಮ ರಕ್ತದಲ್ಲೂ ಬರೋದಿಲ್ಲ. ನಾನು ಇಡೀ ಕ್ಷೇತ್ರಕ್ಕೆ ಶಾಸಕ. ನಾವು ಸಾಮಾಜಿಕ ಚಿಂತನೆಗಳನ್ನು ಇಟ್ಕೊಂಡು ಬಂದಿರೋಂಥವ್ರು. ಯಾವುದೇ ತಗೊಂಡ್ರೆ ಈಗ ನಮ್ಮ ಕೆಲವು ಸಮಿತಿಗಳಲ್ಲಿ ಅವರು ಯಾವುದೇ ಜಾತಿಗೆ ಏರುಪೇರು ಮಾಡದೇ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿನಲ್ಲಿ ನಮ್ಮ ನಾಯಕನಹಟ್ಟಿ ಹೋಬಳಿನಲ್ಲಿ ಪರಿಶಿಷ್ಟ ಜಾತಿಗೆ ಒಂದು, ಪರಿಶಿಷ್ಟ ಪಂಗಡಕ್ಕೆ ಒಂದು, ಹಿಂದುಳಿದ ವರ್ಗದವರಿಗೆ ಒಂದು, ಈ ರೀತಿ ಎಲ್ಲ ಜಾತಿ ಜನಾಂಗದವ್ರನ್ನು ಒಬ್ಬೊಬ್ಬರನ್ನ ನಾಮಿನೇಟೆಡ್ ಮಾಡಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಆಯ್ಕೆ ಮಾಡಿದ್ದಾರೆ. ಅವರು ಯಾವತ್ತೂ ಜಾತಿ ಭೇದ ಮಾಡೋಂಥ ವ್ಯಕ್ತಿಗಳು ಅಲ್ಲ. ಯಾಕೆಂದರೆ ಅವರು ಈ ಕ್ಷೇತ್ರದ ಶಾಸಕರಾದ ತಕ್ಷಣ ಪ್ರತಿಯೊಬ್ಬ ಇಲಾಖೆ ಅಧಿಕಾರಿಗಳನ್ನು ಕರೆಸಿ, ನಾವು ಜನಗಳ ಕೆಲಸ ಮಾಡಕ್ಕೆ ಬಂದಿದ್ದೀವಿ, ಅಧಿಕಾರಿಗಳು ನಮ್ಮ ಪರವಾಗಿರ್ಬೇಕು, ಜನರ ಪರವಾಗಿರ್ಬೇಕಂತೇಳಿ ಪ್ರಥಮ ಸಭೆಗಳಲ್ಲಿನೇ ಸಹ ಅವರು ಅಧಿಕಾರಿಗಳನ್ನು ಕರೆಸಿ ಹೇಳ್ತಾರೆ. ಯಾವುದೇ ಯೋಜನೆಗಳು, ಯಾವುದೇ ಒಂದು ಸವಲತ್ತುಗಳು ತಳಮಟ್ಟದ ಜನಗಳಿಗೆ ಅನುಕೂಲ ಆಗಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು. ಸರ್ಕಾರದಿಂದ ಬರಂತೆ ಪ್ರತಿಯೊಂದು ಸೌಲಭ್ಯಗಳನ್ನು ತಳಮಟ್ಟದ ಇಂದ ಹಿಡಿದು ಎಲ್ಲ ಜಾತಿ ಜನಾಂಗದವರಿಗೂ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕನ್ನಂತ ಒಂದು ದೃಢ ನಿರ್ಧಾರ ಮಾಡಿಕೊಂಡು 35 ವರ್ಷಗಳ ಕಾಲ ಒಂದು ಕಪ್ಪು ಚುಕ್ಕೆ ಇಲ್ಲದೇನೆ, ಒಂದು ಜಾತಿ ಭೇದ ಇಲ್ಲದೇನೆ ಏನಾದರೂ ಮಾಡಿದಂಥ ಶಾಸಕರಿದ್ರೆ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ NY Gopalakrishna sir. ಯಾವುದೇ ಒಂದು ಮಾಧ್ಯಮಗಳು ಅವ್ರ ಬಗ್ಗೆ ಇದುವರೆಗೂ ಅಪಪ್ರಚಾರ ಮಾಡಿಲ್ಲ. ಯಾಕೆಂದ್ರೆ ಅವ್ರು ಇವತ್ತಿಗೂ ಕರೆಕ್ಟ್ ಆಗಿದ್ದಾರೆ. ಯಾವ್ಯಾವ ಒಬ್ಬ ಅಧಿಕಾರಿಗಳಿಗೆ ಲಂಚ ಕೊಡ್ಸೋ ಕೆಲಸ ಮಾಡಲ್ಲ, ಯಾರಿಗೊಬ್ರಿಗೆ ಸಹಾಯ ಮಾಡಿದ್ರೆ ಬರೀ ಬಾಯಿ ಮಾತಲ್ಲಿ ಹೇಳಿದ್ರು 100ಕ್ಕೂ 100 ಕೆಲಸ ಆಗ್ತವೆ. ಇಲ್ಲಿ ಹಳ್ಳಿಯಿಂದ ಹಿಡಿದು ರಾಜಧಾನಿವರೆಗೂ ಹೋದ್ರು ಗೋಪಾಲಕೃಷ್ಣ ಸರ್ ಹೆಸರು ಹೇಳಿದ್ರೆ ಸಾಕು, ಅಧಿಕಾರಿಗಳು ಗೋಪಾಲಕೃಷ್ಣ ಸಾಹೇಬರು ಬಹಳ ಕರೆಕ್ಟ್ ಆದ ಮನುಷ್ಯರು. ಒಬ್ರಿಗೆ ಒಂದು ಮಾತು ಕೊಟ್ರಂದ್ರೆ ಅದನ್ನ ಇನ್ನೊಬ್ರಿಗೆ ಹೇಳಲ್ಲ, ಒಬ್ರಿಗೆ ಏನು ಮಾತು ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಡ್ಕಂತಾರೆ. ಬಡವರೇ ಇರಲಿ ಇದ್ದಂತಾರೆ.